ಹ್ಞೂ, ಹೇಳಿ.
ಹಾಂ, ಸರ್, ಏನು ಗೊತ್ತಾ, ಮುಂಚೆನೇ ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರು ಹೇಳಿದರು, ರಿಲೇಟಿವ್ಸು. ಏನಂದರೆ ನನ್ನ ಚಿಕ್ಕಮ್ಮ ಇರ್ಬೋದು.
ರಿಲೇಟಿವ್ಸ್ ಅಂದರೆ? ಹ್ಞೂ.
ಹಾಂ, ಅಂದರೆ ಅವ್ರಿಗೆ ಸ್ವಲ್ಪ ಗೊತ್ತಿದೆ. ಅವ್ರು ಸಹ ನಾನು ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಲ್ಲ, ಏನಾದರೂ ದೇವಸ್ಥಾನದಲ್ಲಿ ಹಾಗೆ ಹೀಗೆ
ಹ್ಞೂ. ಓಕೆ ಓಕೆ.
ಪ್ರೋಗ್ರಾಮ್ ಎಲ್ಲ ಇದ್ದಾಗ ಅವಾಗ ನನ್ನ ಚಿಕ್ಕಮ್ಮ ಹೇಳಿದರು, ಅಮ್ಮನ ಹತ್ರ ಹೇಳಿದರು, ಅವ್ರಿಗೆ ಸ್ವಲ್ಪ ಜಾಗ್ರತೆ ಇರಕ್ಕೆ ಹೇಳು, ಅವರದ್ದು ಲಾಡ್ಜ್ ಎಲ್ಲ ಇದೆ ಸ್ವಲ್ಪ, ಅಂದರೆ ಅವರು ಸ್ವಲ್ಪ ಕೆಟ್ಟ ಕೆಲಸ ಎಲ್ಲ ಮಾಡ್ತಾರೆ, ನಂಬಕ್ಕಾಗಲ್ಲ ಅಂತ ಹೇಳಿದರು.
ಹ್ಞೂ. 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 ಹ್ಞೂ.
ನಾನು ಆವಾಗ ನನ್ನಮ್ಮ ನನಗೆ ಬುದ್ಧಿವಾದ ಹೇಳಿದಾಗ ಆವಾಗ ನಾನು ಹೇಳಿದ್ದೆ, ಏನಂದರೆ ನನ್ನ ಜೊತೆ ಚೆನ್ನಾಗಿದ್ದಾರಲ್ಲ, ಯಾಕೆ ಸುಮ್ಮನೆ ನನ್ನ ಜೊತೆಗೆ ನಾನು ಬಂದರೆ ಬಿಡಲ್ಲ, ನನ್ನ ಜೊತೆ ಚೆನ್ನಾಗಿದ್ದಾರಲ್ಲ, ಈಗ ಹೊರಗಡೆ ಕೆಟ್ಟವರಾಗಿರ್ಬೋದು, ಬಟ್ ನಾನು ಅಣ್ಣ ಅಂತ ಕರಿತಿದ್ದೀನಲ್ಲ, ಚೆನ್ನಾಗಿದ್ದಾರಲ್ಲ ಅಂತ ಹೇಳಿದ್ದೆ.
ಹ್ಞೂ. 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 ಹ್ಞೂ.
ಬಟ್ ಲಾಸ್ಟಿಗೆ ಅವ್ರು ನನಗೆ ಏನು ಹೇಳಿದ್ರು ಅಂದರೆ, ನನ್ನ ಯೋಗ್ಯತೆ ಬಗ್ಗೆ ಲಾಸ್ಟ್ ಮೆಸೇಜಿಗೆ, ನಿನ್ನ ಯೋಗ್ಯತೆ ಏನಂತ ನಾನು ವಿಚಾರಿಸಿದ್ದೀನಿ ನಿಮ್ಮ ಅಪ್ಪ ಅಮ್ಮನ ಹತ್ರ. ಫಸ್ಟು ಅಪ್ಪ ಅಮ್ಮನಿಗೆ ಒಳ್ಳೆ ಮಗಳಾಗಿರು, ಮತ್ತೆ ಮತ್ತೆ ಇದು ಹಾಗೆ ಹೀಗೆ ಅಂತ ಹೇಳಿದರು. ನಾನು ಹೇಳಿದೆ, ಅದಕ್ಕೆ ನಾನು ಸಿಟ್ಟಲ್ಲಿ ಹೇಳಿದೆ, ಸರ್, ನಿಮ್ಮ ಯೋಗ್ಯತೆ ನನ್ಗೆ ಏನಂತ ಗೊತ್ತುಂಟು, ಇಷ್ಟು ನಾನು ಒಳ್ಳೆ ಒಂದು ಅಣ್ಣನಾಗಿ ನಿಮಗೆ ಸಹಾಯ ಕೇಳಿದ್ದು, ನೀವೇನಂದ್ರಿ ಇದು ಏನು ಕೊಟ್ಟರೆ ಮಾತ್ರ ನೀವು ಸಹಾಯ ಮಾಡ್ತೀರಾ, ಇಲ್ಲಾದರೆ ಏನು ನಾನು ಎಲ್ಲದಕ್ಕೂ ನೀನಂದ್ರೆ ಇಷ್ಟ ಅಂತ ಹೇಳಿದ್ರಿ.
ಹ್ಞೂ.
ಅಣ್ಣನಾಗಿದ್ದವರು ಲಾಸ್ಟಿಗೆ ಯಾಕೆ ಇಷ್ಟ ಅಂತ ಹೇಳಬೇಕು ಸರ್?
ಹ್ಞೂ.
ಹಾಂ, ಸಹಾಯ ಕೇಳಿದಾಗ ಜಸ್ಟ್ ಅಟ್ಲೀಸ್ಟ್
ನೀವು ಹೇಳಬೇಕಿತ್ತಲ್ಲ, ನೀವು ಸರಿ ಇಲ್ಲ ಅಂತಂದಾಗ ನಿಮ್ಮ ಬಗ್ಗೆ ನಮ್ಮ ಚಿಕ್ಕಮ್ಮ ಹೇಳಿದ್ದಾರೆ ಬಿಡಿ, ನೀವೇ ಅಂಥವ್ರು ಅಂತ ಹೇಳಬೇಕಿತ್ತು.
ನಾನು ಹೇಳಿದೆ, ನೀವು ಎಂಥವ್ರಂತ ನಂಗೆ ಗೊತ್ತು, ಬಟ್ ಆಲ್ಸೋ ನಾನು ನೀವು ನನ್ನ ಜೊತೆ ಚೆನ್ನಾಗಿದ್ದೀರಾ ಅಲ್ವಾ, ನಾನು ಅಣ್ಣ ಅಂತ ಕರಿತಿದ್ದೀನಲ್ವಾ ಅಂತ ನಾನು ಸುಮ್ಮನಾದೆ.
ಹ್ಞೂ. ಹ್ಞೂ.
ಬಟ್ ನನ್ನ ಚಿಕ್ಕಮ್ಮನಿಗೆ ನಾನು ಏನೂ ಹೇಳಿಲ್ಲ. ಬಟ್ ನೀವು ಲಾಸ್ಟಿಗೆ ಎಂಥವ್ರಂತ ನನ್ಗೆ ಈಗ ಅನಿಸ್ತಾ ಉಂಟು, ನನ್ನ ಚಿಕ್ಕಮ್ಮ ಹೇಳಿದ್ದು ಕರೆಕ್ಟ್ ಆಗಿದೆ ಅಂತ ನನ್ಗೆ ಈಗ ಅನಿಸ್ತಾ ಉಂಟು ಅಂತ ಹೇಳಿದೆ.
Okay okay.